ಎಲ್ರಿಗೂ ನಮಸ್ಕಾರ. ಗುರುವಾಣಿ ಆಪ್ತ ಬಳಗ ಅತ್ಯುತ್ತಮವಾದಂತಹ ಒಂದು ಸಂಸ್ಕಾರಯುತ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಭಿನಂದನೀಯ ಸಂಗತಿ.
ಇದು ಬಹಳ ಮುಖ್ಯವಾಗಿ ಈ ಇಮ್ಮಡಿ ಗವಿಶಾಂತಾವಧೂತರನ್ನ ಕುರಿತಂತೆ ನನ್ನಲ್ಲಿ ಮೂಡಿದಂತ ಆಸಕ್ತಿಯನ್ನ ನಾನು ಮೊದಲು ತಮ್ಮೊಂದಿಗೆ ಹಂಚಿಕೊಳ್ಳಬೇಕು. ನನಗೆ ನಾನು ಏನಾದರೂ ಈ ಕ್ಷೇತ್ರದಲ್ಲಿ ಅವಧೂತರ ಬಗ್ಗೆ ಅಧ್ಯಯನ ಆಗಲಿ, ಆ ಅವಧೂತರಿಗೆ ಸಂಬಂಧಪಟ್ಟ ಕೃತಿಯನ್ನ ನಾನು ಬರೆದಿದ್ದಕ್ಕೆ ಪ್ರೇರಣೆ ಯಾರಪ್ಪ ಅಂತ ಹೇಳಿದ್ರೆ ಇದೇ ಇಮ್ಮಡಿ ಗವಿಶಾಂತ ಅವಧೂತರನ್ನ ಕಣ್ಣಾರೆ ಕಂಡು ಅವರೊಡನೆ ಒಡನಾಡಿ ಅವರ ಜೊತೆಗೆ ಇದ್ದಂತ ಅವರದೇ ಆದ ಊರಿನ ಹತ್ತಿರದಲ್ಲಿದ್ದಂಥವ್ರು ಪ್ರೊಫೆಸರ್ ವೀರಭದ್ರಯ್ಯ ಸ್ವಾಮಿ ಜಗಳೂರು ಅಂತ ಹೇಳಿ ನಮ್ಮ ಮೈಸೂರಿನ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಕನ್ನಡ ವಿಶ್ ಅಧ್ಯಾಪಕರಾಗಿದ್ದು ವಿಶ್ರಾಂತರಾಗಿರ್ತಕ್ಕಂಥವ್ರು. ಅವರು ಅವರಿಂದ ನನಗೆ ಈ ಅವಧೂತರ ಬಗೆಗಿನ ಆಸಕ್ತಿ ಮೂಡಿತು. ಜೊತೆಗೆ ಅವರ ಶಿಷ್ಯ ನಂಜುಂಡ ಸ್ವಾಮಿ ಅಂತೇಳಿ ಸದ್ಯದ ಮಟ್ಟಿಗೆ ಅವರು ಕೂಡ ಜೆ ಎಸ್ ಎಸ್ ಊಟಿ ರಸ್ತೆಯಲ್ಲಿರುವಂತಹ ಪಿ ಯು ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಆಗಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಆ ಹತ್ತೊಂಬತ್ತನೇ ಇಸ್ವಿ ನನಗದೊಂದು ದಿನ ಅವ್ರ ಜೊತೆಗೆ ಮಾತನಾಡ್ತಾ ಕೂತ್ಕೊಂಡಾಗ ಇಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯಲ್ಲಿ ಒಬ್ಬ ಅವಧೂತರ ಕ್ಷೇತ್ರ ಇದೆ, ಹೋಗ್ ಬರೋಣ ಅಂತ ಹೇಳಿ ಮಾತನಾಡಿದ್ರು. ನನಗೂ ಆಸಕ್ತಿ ಅವಧೂತರ ಬಗ್ಗೆ, ನಾನು ಚಿದಾನಂದ ಅವಧೂತರ ಬಗ್ಗೆ, ದೇವಿ ಪರಾಯಣದ ಬಗ್ಗೆ ಮೊದಲಿಂದಲೂ ಕೂಡ ನಾನು ಆಗಾಗ ಅದು ಅಧ್ಯಯನ ಮಾಡ್ತಾ ಬಂದಿದ್ದೆ, ಇಲ್ಲ ಅಂತೇನಿಲ್ಲ. ಹಾಗಾಗಿ ಸರಿ ಹೊರಡೋಣ ಅಂತ ಹೇಳಿ ಅವ್ರ ಜೊತೆಗೆ ಹೋದೆ. ನಿಜವಾಗಲೂ ಕೂಡ ಅಲ್ಲಿ ನೋಡಿದ ಮೇಲೆ ಅವರ ಕ್ಷೇತ್ರ ಕಂದಿಕೆರೆ ಕ್ಷೇತ್ರ ಏನು ಆ ಏನಿದೆ ತುಮಕೂರು ಜಿಲ್ಲೆಯ ಆ ಚಿಕ್ಕನಾಯಕನಹಳ್ಳಿ ಅಲ್ಲಿ ಬರುವಂತಹ ಆ ಊರು ಕಂದಿಕೆರೆ. ಅಲ್ಲಿ ನಾನು ಹೋದಾಗ ಅಲ್ಲಿ ಅವರ ಕ್ಷೇತ್ರ ಕಂಡಾಗ ಅದು ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ತು. ಆಮೇಲೆ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ಕೂಡ ಅವರ ಬಗ್ಗೆ ನಮ್ಮ ವೀರಭದ್ರಯ್ಯ ಸರ್, ಜಗಳೂರು ಸರ್ ಅವರು ಹೇಳ್ತಾ ಹೋದಂತ ವಿಚಾರಗಳು ನನ್ನ ಮೇಲೆ ಅತ್ಯಂತ ಗಾಢವಾದಂತಹ ಪ್ರಭಾವವನ್ನು ಬೀರಿತು. ಹಾಗಾದ್ರೆ ಈ ಗವಿಶಾಂತಾವಧೂತರು ಮೂಲತಃ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕುರಿಹಳ್ಳಿಯವರು. ಆ ಕುರಿಹಳ್ಳಿ ಹೆಸರೇ ಹೇಳೋ ಹಾಗೆ ಅಲ್ಲಿ ಹೆಚ್ಚು ಜನ ಕುರಿ ಸಾಕಾಣಿಕೆಯನ್ನು ಇವತ್ತಿಗೂ ಕೂಡ ಮಾಡ್ಕೊಂಡು ಬರ್ತಾರೆ. ಒಂದು ಸಾಮಾನ್ಯ ಹಳ್ಳಿ ಇವತ್ತಿಗೂ ಕೂಡ ಅದು ತನ್ನ ಏನು ಆ ಏನು ಒಂದು ರೀತಿಯ ಪಾರಂಪರಿಕ ಕುರಿಗಳನ್ನು ಹಾಗೆ ಇಟ್ಕೊಂಡು ಬರ್ತಾರೆ. ಕುರಿ ಕಾಯು ಒಂದು ಸಮುದಾಯ ಹೆಚ್ಚಿರುವಂತ ಒಂದು ಒಂದು ಊರು. ಆ ಅಲ್ಲಿ ಆ ಹೆಚ್ಚಾಗಿ ಆ ಅದೇ ಒಂದು ಅಂದ್ರೆ ಕುರುಬರ ಸಮುದಾಯಗಳಿದ್ದಾವೆ ಅನ್ನುವಂತ ಆ ಮಾತುಗಳನ್ನು ಕೂಡ ನಾವು ಇಲ್ಲಿ ನೆನಪು ಮಾಡಿಕೊಳ್ಳಬಹುದು. ಇಂತಹ ಅದೊಂದು ಅಜ್ಞಾತ ಹಳ್ಳಿ. ಆ ಅಜ್ಞಾತ ಹಳ್ಳಿಯಲ್ಲಿ ಒಬ್ರು ಜಂಗಮರ ಹಿರೇಮಠದ ರೇವಣ ಸಿದ್ದಯ್ಯ ಮತ್ತೆ ಅವರ ಶ್ರೀಮತಿ ಗಂಗಮ್ಮ ಅವರ ಕುಟುಂಬ ವಾಸವಾಗಿ, ಅವರು ಕೂಡ ಆ ಹೆಚ್ಚು ಕಡಿಮೆ ವ್ಯವಸಾಯ ಮಾಡ್ಕೊಂಡಿದ್ದಂಥವ್ರು. ಅವರಿಗೆ ನಾಲ್ಕು ಜನ ಮಕ್ಕಳು. ಆದ್ರೂ ಮಕ್ಕಳ ಮೇಲೆ ಬಹಳ ಆಸೆ, ಮಕ್ಕಳಿರಲೋ ಮನೆ ತುಂಬಾ ಅನ್ನೋ ಒಂದು ಅಭಿಮಾನ ಪಡುವಂತಹ ಜೀವ. ಹಾಗಾಗಿ ಅವರಿಗೆ ಮತ್ತೆ ಮಕ್ಕಳು ಬೇಕು ಅನ್ನಿಸ್ತು. ಆ ಐದನೆಯ ಗಂಡು ಮಗುವಾಗಿ ಜನಿಸಿರ್ತಕ್ಕಂಥವರೇ ಈ ಯಾರು ಇಮ್ಮಡಿ ಗವಿಶಾಂತ ಅವಧೂತರು. ಅವರ ಮೊದಲ ಹೆಸರು ಶಿವರುದ್ರಯ್ಯ ಅಂತ ಹೇಳಿ. ಆ ಶಿವರುದ್ರಯ್ಯ ಅವರ ಪೂರ್ವಾಶ್ರಮದ ಹೆಸರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ದುಂದುಬಿನ ಸಂವತ್ಸರ ಶ್ರಾವಣ ಶುದ್ಧ ಶುಕ್ರವಾರ ಮೂಲ ನಕ್ಷತ್ರ. ಆದ್ರೆ ಡೇಟ್ ಬಗ್ಗೆ ಗೊಂದಲ ಇದೆ, ಯಾಕಂದ್ರೆ ಯಾರು ಅಲ್ಲಿ ಬರೆದಿಟ್ಟಂತಹದ್ದು ಇಲ್ಲ, ಹೇಳಿದ್ದನ್ನ ಕೇಳ್ಕೊಂಡಿದ್ದೀವಿ ಅಷ್ಟೇ. ಗೊಂದಲ ಯಾಕೆ ಈ ಇತ್ತೀಚೆಗೆ ನಮ್ಮ ಪ್ರೊಫೆಸರ್ ನೋಡಿದಾರಂದ್ರು ಕೂಡ ಡೇಟ್ ಆಫ್ ಬರ್ತ್ ಬಗ್ಗೆ ಅವ್ರು ಕೇಳಿ ನಗ್ಕೊಡ್ತಿದ್ರಂತೆ. ಏನೇ ಕೇಳಿ ನಗೋದು ಅಂತ ಬಿಟ್ರೆ ಬಹುಶಃ ಉತ್ತರ ಸಹಿತ ಬಹಳ ಅಪರೂಪ ಉತ್ತರ. ಹಾಗಾಗಿ ಆ ಡೇಟ್ ಆಫ್ ಬರ್ತ್ ನಿಖರ ಅಂತಂದೇಳಿ ಹೇಳೋದಕ್ಕೆ ಇವತ್ತಿಗೂ ಕೂಡ ಒಂದು ಸಮಸ್ಯೆ ಇದೆ. ಅದು ನಮಗೆ ಮುಖ್ಯನೂ ಅಲ್ಲ, ಅವಧೂತರು ಇರೋದೇ ಹಾಗೆ ಅಂತ ಹೇಳಿದ್ಮೇಲೆ ನಮಗೆ ಅದರ ಅಗತ್ಯನೂ ಇಲ್ಲ. ಒಂದೇನಂದ್ರೆ ಆ ಹುಡುಗ ಯಾವಾಗ್ಲೂ ಏನು ಇತರ ಮಕ್ಕಳ ಹಾಗೆ ಲವಲವಿಕೆಯಿಂದ ಇರ್ತಕ್ಕಂಥದ್ದೇ ಇಲ್ಲ ಅಂತ. ಅಂದ್ರೆ ಯಾವಾಗ್ಲೂ ಕೂಡ ಎರಡು ಕೈ ಮುಷ್ಟಿ ಕಟ್ಟಿಕೊಂಡಿರೋದಂತೆ, ತಲೆ ಮೇಲೆ ತೆರವು ಮುಷ್ಟಿ ಕಟ್ಟಿಕೊಂಡು ತಲೆ ಮೇಲೆ ಏನೋ ಭಾರ ಹೊತ್ಕೊಂಡು ಹೋಗ್ತಾರ, ಮುಷ್ಟಿ ಕಟ್ಟಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಜೊಲ್ಲು ಸುರಿಸ್ತಾ ಇರೋದು ಯಾವಾಗಲೂ ಕೂಡ ಒಂಥರ ಸೊರ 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 ಜೊಲ್ಲು ಸುರಿಸ್ತಾ ಇರ್ತಕ್ಕಂಥದ್ದು. ಮಾತಾಡಿದ್ದಂತೂ ಬಹಳ ಅಪರೂಪ. ಯಾರೇ ಮಾತು ಎಷ್ಟೇ ಮಾತಾಡ್ಸಿದ್ರು ಕೂಡ ಹ್ಮ್ ಅಷ್ಟಕ್ಕಷ್ಟೇ. ಸೊ ಹೀಗಾಗಿ ತಾಯಿಗೆ ಬಹಳ ಸಂಕಟ ಆಗ್ತಾ ಇತ್ತು. ಅವರು ತಂಗಿ ಉಳಿದಂಥವ್ರೆಲ್ಲ ಅವ್ರ ಅಣ್ಣ ತಾ ಅವ್ರ ಅಣ್ಣಂದ್ರೆಲ್ಲ ಅವಳೆಲ್ಲ ಅವ್ರ ಅವ್ರವ್ರ ಕೆಲಸ ಮಾಡ್ಕೊಂಡಿದ್ರೆ ಈ ಹುಡುಗ ಇಲ್ಲ. ಅದು ಊಟಕ್ಕೆ ಅವರಾಗಿ ಕರೆದು ಕೊಟ್ರೆ ಸರಿ ಮಾಡ್ತೇನೋ, ಇಲ್ಲದ್ರೆ ಇಲ್ಲ. ತಮ್ಮ ಪಾಡಿಗೆ ತಾನು ಇರುವಂತಹ ಆ ಒಂದು ಸ್ಥಿತಿ ಆ ಮಗುವಿನದಾಗಿತ್ತು. ಹಾಗಾಗಿ ಆ ಜೊಲ್ಲು ಸುರಿಸಿದ್ರಿಂದ ಎಲ್ಲರೂ ಕೂಡ ಆತನನ್ನ ಜೊಲ್ಲಯ್ಯ, ಜೊಲ್ಲೇಶ, ಜೊಲ್ ತಾತ ಅಂತ ಹೇಳಿ ಸಾಮಾನ್ಯವಾಗಿ ಜಂಗಮರನ್ನ ತಾತ ಅಂತ ಕರೆಯುವಂತಹ ಒಂದು ಪದ್ಧತಿ ಇದೆ. ಆ ಜೊಲ್ ತಾತ ಅಂತೆಲ್ಲ ಕರಿತಿದ್ರು ಅನ್ನೋ ಮಾತುಗಳನ್ನ ನಾವು ಅಲ್ಲಿ ಕೇಳ್ತೇವೆ. ಪಾಪ ತಾಯಿಯ ಸಂಕಟ ನೋಡ್ಲಾರ್ದೆ ಅಜ್ಜಿ ಇಲ್ಲ ಮುಂದೆ ಸರಿ ಹೋಗ್ತಾನೆ ಅಂತ ಹೇಳಿದ್ರು. ಆದ್ರೆ ಆ ಬಹುಶಃ ಮುಂದೆ ಕೂಡ ಹಾಗೇನೆ ಇತ್ತು ಅಂತ ಶಿವರುದ್ರನ ವಿದ್ಯಾಭ್ಯಾಸ ಆರಂಭ ಆಗಿದ್ದೆಲ್ಲ ಮನೆಯಲ್ಲೇ. ತಂದೆಯವರು ಸ್ವಲ್ಪ ಮಟ್ಟಿಗೆ ಅವರ ಆ ತಿಳುವಳಿಕೆಯಲ್ಲಿದ್ದಂತಹ ಶಾಸ್ತ್ರಜ್ಞಾನವನ್ನ, ಜೊತೆಗೆ ಪುರಾಣದ ಕಥೆಗಳನ್ನ, ಆಗಾಗ ಮನೆಯಲ್ಲಿ ಅಜ್ಜಿ ಅವರೆಲ್ಲ ಹೇಳುವಂತ ದೈವಭಕ್ತಿ ಕಥೆಗಳನ್ನ ಕೇಳ್ತಾ ಕೇಳ್ತಾ ಬೆಳಿತಾ ಬೆಳಿತಾ ಆ ಮಗು ಎಲ್ಲೋ ಒಂದು ಕಡೆ ಆಧ್ಯಾತ್ಮದ ಕಡೆ ಒಲವು ಬೆಳೆಸಿಕೊಂಡಿತ್ತು.
ಜೊತೆಗೆ ಅಲ್ಲಿ ಕೂಲಿ ಮಠ ಇತ್ತು ಅದೇ ಊರಿನಲ್ಲಿ. ಅಲ್ಲಿದ್ದ ಒಬ್ಬ ಅಯ್ಯನವರು ಅಲ್ಲಿ ಆ ಯಾರಿಗೆ ಈ ಶಿವರುದ್ರನಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ಅಂತ ಕೂಲಿ ಮಠದಲ್ಲಿ ಮೂರನೇ ಕ್ಲಾಸ್ವರೆಗೂ ಅಲ್ಲಿ ಶಿವರುದ್ರಯ್ಯ ಓದಿದ. ಅಕ್ಷರ ಬರೆಯೋದ್ರೆ ಬಹಳ ಇಷ್ಟ ನನಗೆ. ಈಗಲೂ ಕೂಡ ಅವರ ನಾನಾಗಲೇ ಹೇಳಿದಲ್ಲ, ಅವರ ಬರವಣಿಗೆ ಪ್ರತಿಗಳು ಸಿಕ್ಕಿದ್ದೇವೆ ಅಂತ ಹೇಳಿ ಎಷ್ಟು ಮುದ್ದಾದ ಅಕ್ಷರಗಳು ಅಂತ ಹೇಳಿದ್ರೆ ಪ್ರಾಯಶಃ ಆಶ್ಚರ್ಯ ನಮಗೆ. ಎಂಬತ್ತೊಂಬತ್ತರಲ್ಲಿ ದೈವಾಧೀನರಾದರು ಅಂತ ಮಾಹಿತಿ ಇದೆ. ಆ ಅಂದ್ರೆ ಅಲ್ಲಿವರೆಗೆ ಅವರು ಬರೆದಿರುವಂತಹದ್ದು ಎಷ್ಟೆಷ್ಟು ಮುದ್ದಾದಂತ ಅಕ್ಷರ, ಒಳ್ಳೆ ಚಿತ್ರ ಬಿಡಿಸಿದ ಹಾಗಿರುವಂತ ಅಕ್ಷರಗಳು ಅಂತ ಆ ಒಂದು ಬರವಣಿಗೆ ಶ್ರದ್ಧೆ ಆ ಹುಡುಗನಲ್ಲಿ ಇತ್ತು. ಇನ್ನೊಂದು ವಿಶಿಷ್ಟ ಏನಂತ ಹೇಳಿದ್ರೆ, ಆ ಹುಡುಗ ಮನೆಯಲ್ಲಿ ಇರ್ತಿದ್ ಬಹಳ ಅಪರೂಪ. ಆ ಊಟ ಮಾಡ್ತಿರ್ಲಿಲ್ಲ, ತನ್ನ ಇಚ್ಛಾನುಸಾರ ಇರ್ತಾ ಇದ್ದ. ಆಮೇಲೆ ದನ ಕಾಯೋದಂದ್ರೆ ಬಹಳ ಇಷ್ಟ, ದನಗಳು ಹೊಡ್ಕೊಂಬೋದು, ದನಗಳು ಹೊಡ್ಕೊಳ್ಳೋದು ಹೋಗೋದು. ಊರಿನಲ್ಲಿ ಬೇರೆ ಬೇರೆಯವರು ದನ ಕಾಯಕ್ ಹೋದ್ರು ಕೂಡ ಸಾಮಾನ್ಯವಾಗಿ ಅವರೆಲ್ಲ ಬಹಳ ಕೇರ್ ತಗೊಂಡು ಮತ್ತೆ ಅವ್ರು ವಾಪಸ್ ಮನೆಗೆ ಬರೋವರೆಗೂ ಕೂಡ ಹಿಂದಿದ್ದು ಆ ಎಲ್ಲ ಮೇಂಟೈನ್ ಮಾಡ್ತಾ ಇದ್ರೆ, ಈ ಹುಡುಗ ತನಿಗೆ ಹೆಂಗ್ ಬಂತಂಗೆ ಈಗ ಹೊಡ್ಕೊಂಡು ಹೋಗಿದ್ನ, ಮತ್ತೆ ತಾನು ವಾಪಸ್ ಬಂದ್ಬಿಟ್ನೆ. ಅಲ್ಲೋ ನೀನ್ ನಿಂಗೆ ವಾಪಸ್ ಬಂದಿದೀಯಾ, ದನಗಳಲ್ಲಿ ಅಂತ ಕೇಳಿದ್ರೆ ಅಯ್ಯೋ ಅಲ್ಲಿ ಕಾಯಕ್ ಒಬ್ರು ಇದಾರೆ ಹೇಳು ಅಂತ ಹೇಳಿ ಹೇಳುವಂತಹ ಆ ಒಂದು ಮಾತುಗಳು ಅಥವಾ ಹೇಳಿದಂತಹ ಮಾತುಗಳನ್ನ ಕೇಳಿದ ಜನಗಳಿಗಲೂ ಗ್ರಾಮದಲ್ಲಿ ಇದಾರೆ ಹಿರಿಯರು ಅನ್ನೋದು ಕೂಡ ನಮ್ಮ ಗಮನದಲ್ಲಿ ಇರಬೇಕು. ಇನ್ನ ಈ ಹುಡುಗನಿಗೆ ಇಡೀ ಊರೇ ಒಂದು ಮನೆ ಪ್ಲೇ ಗ್ರೌಂಡ್ ಇದ್ದಂಗೆ. ಅಂದ್ರೆ ಆ ಸಾಮಾನ್ಯವಾಗಿ ನಮ್ಮ ಆ ನಮ್ಮಲ್ಲ ನಮ್ಮ ಹಳ್ಳಿಗಳಲ್ಲಿ ಅದನ್ನು ಇತ್ತೀಚೆಗೆ ಅಲ್ಲದೆ ಇದ್ರು ಕೂಡ ಹೀಗೆ ಒಂದು ಒಂದು ಎರಡು ಮೂರು ದಶಕಗಳ ಹಿಂದೆ, ಒಂದು ಮೂವತ್ತು ವರ್ಷಗಳ ಹಿಂದೆ ಹಳ್ಳಿಗಳಲ್ಲಿ ಬೇರೆ ಬೇರೆ ಕೇರಿಗಳಿಗೆ ಹೋಗೋದಷ್ಟು ಸುಲಭ ಇರ್ಲಿಲ್ಲ, ಮೂರ್ನಾಲ್ಕು ದಶಕಗಳು ಅಂತಾನೆ ಇಟ್ಕೊಳ್ಳ. ಆದ್ರೆ ಈ ಹುಡುಗ ಮಾತ್ರ ಯಾವ ಕೇರಿ ಬೇಕಾದ್ರೂ ಹೋಗ್ಬಿಡ್ತಾ ಇದ್ದ. ಅಲ್ಲಿ ಜನಕ್ಕೆ ಭಯ, ಅಯ್ಯೋ ಬೇಡ ಕಣಪ್ಪ, ನೀವು ಸ್ವಾಮಿಯರು, ನೀವು ಜಂಗಮರು, ಬರ್ಬೇಡ್ರಿ, ನಮ್ಮನ್ ಮುಟ್ಬೇಡ್ರಿ, ಆಗ ಆ ನಾವು ಇನ್ನೇನೋ ಮಾಂಸ ಮಾಡಿವಿ, ಇನ್ನೊಂದೇನೋ ಮಾಡಿವಿ ಅಂತ ಹೇಳಿದ್ರೆ ಈ ಹುಡುಗನಿಗೆ ಅದು ಯಾವ್ದು ಕೇಳ್ತಿರ್ಲಿಲ್ಲಂತೆ. ತನಗೆ ಇಷ್ಟ ಬಂತ ಹೋಗ್ಬಿಡೋದೆ ಅವ್ರ ಮನೆಗಳಿಗೆ. ಈ ರೀತಿ ಆ ನಡೀತಾ ಇತ್ತು. ಕೊನೆಗೆ ಅವರೆಲ್ಲ ಬಂದು ಇವ್ರ ತಂದೆಯವ್ರ ಮುಂದೆ ದೂರ ಹೇಳಿದಾಗ ಅವ್ರ ತಂದೆ ನೋಡಯ್ಯ ಹಂಗೆಲ್ಲ ಹೋಗ್ಬಾರ್ದು, ಅವ್ರ ಕೀಳು ಜಾತಿಯವರು ಅಂತ ತಕ್ಷಣ ಸಿಟ್ಟು ಬಂದ್ಬಿಡ್ತಿತ್ತಂತ ಆ ಹುಡುಗನಿಗೆ. ಏನ್ ಹಂಗಂದ್ರೆ ಜಾತಿ ಅಂದ್ರೆ ಏನು ಅಂತೇಳಿ ಕೇಳಿ ಏನು ಬಸವಣ್ಣರ ವಚನಗಳನ್ನ ಅವ್ರು ಹೇಳ್ಕೊಡ್ತಾ ಇದ್ರಲ್ಲ, ಅದೇ ವಚನವನ್ನ ಹೇಳ್ತಾ ಇದ್ರ. ಕೊಲುವವನೇ ಮಾದಿಗನೇ, ಕೊಲುವವನೇ ಮಾದಿಗ, ಹೊಲಸು ತಿನ್ನುವವನೇ ಹೊಲೆಯಾನಯ್ಯ, ಈ ವಚನ ಹೇಳ್ತಾ ಇದ್ರು. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ, ಈ ಉಪನಿಷತ್ತಿನ ವಾಕ್ಯಗಳು ಬರ್ತಾ ಇದ್ವು. ಇದನ್ನೆಲ್ಲ ಕೇಳಿದ ಕೂಡಲೇ ಅವ್ರ ತಂದೆಗಳು ಕೂಡ ಉತ್ತರ ಕೊಡಕ್ಕಾಗದಲೆ ಕೊನೆಗೆ ಏನೋ ಒಂದು ಬೈದು ಸಮಾಧಾನ ಮಾಡ್ತಾ ಇದ್ರು.
ಸೊ ಈ ರೀತಿಯ ಆ ಒಂದು ಲಕ್ಷಣಗಳು ಪ್ರಾಯಶಃ ಬಾಲ್ಯದಲ್ಲೇ ಕಾಣಿಸಿಕೊಳ್ತಾ ಇತ್ತು. ಇನ್ನು ಆಗ್ಲೇ ಹೇಳದಂತೆ ಅಲ್ಲಿ ದನ ಕಾಯಕ್ ಹೋದ್ರೆ ಇದಕ್ಕಂತೆ ಒಂದು ಯಾವ್ದೋ ಒಂದು ಹಸು ಮೇಲೆ ಎತ್ತು ಕೂತ್ಕೊಂಡ್ಬಿಟ್ಟು ಓಯ್ ಬರೆಯ ಅಂತಂದೇಳಿ ಎಲ್ಲಾರು ಕರ್ಕೊಂಡು ನೋಡೋ, ನಾನು ನಂದಿ ವಾಹನ ಬಂದಿದ್ದೇನೆ, ನನಗೆ ಜೈ ಅನ್ರಿ ಅಂತೇಳಿ ಕೂಗಿಸ್ತಾ ಇದ್ದಾರಂತೆ. ಅದು ಎಲ್ಲಾರನ್ನು ಹುಡುಗರನ್ನೆಲ್ಲ ಕರೆದು ಬಿಟ್ಟು ಆ ತರ ಒಂದು ಆ ಒಂದು ಅದೊಂದು ರೀತಿ ವಿನೋದವಾಗಿ ಅಲ್ಲಿ ಆ ಹುಡುಗನ ಒಂದು ದಿನಚರಿಗಳಲ್ಲಿ ಇದ್ದಿದ್ದನ್ನ ಕೂಡ ನಾವು ಗಮನಿಸ್ತೇವೆ. ನಾನಾಗಲೇ ಹೇಳಿದ್ರೆ ಬ್ರಹ್ಮ ಲಕ್ಷಣಗಳು ಅಂತ ಹೇಳಿದಲ್ಲ, ಆ ಪ್ರಾಯಶಃ ಬ್ರಹ್ಮ ಲಕ್ಷಣಗಳ ಒಂದು ಸೂಚನೆಗಳನ್ನ ಪ್ರಾಯಶಃ ಬಾಲ್ಯದಿಂದಲೂ ಕೂಡ ಆ ಅವು ಹೇಗೆ ಕಾಣಿಸ್ಕೊಳ್ತಾ ಬರ್ತಾ ಇದ್ವು ಅನ್ನೋದಕ್ಕೆ ನಾವೆಲ್ಲ ನೆನಪು ಮಾಡಿಕೊಳ್ಬಹುದು ಅಂತ ನಾನು ಅಂದುಕೊಳ್ಳುತ್ತೇನೆ. ಇನ್ನ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ನ್ಯೂಸ್ ಅಂತ ಹೇಳಿದ್ರೆ, ಅದೊಂದು ಸಂದರ್ಭದಲ್ಲಿ ನೀವು ಎಳೆಯ ಹುಡುಗಿದ್ದಾಗ ಏಳು ಎಂಟು ಎಂಟು ಒಂಬತ್ತು ಒಂಬತ್ತು ವರ್ಷ ವಯಸ್ಸು, ಅವಾಗ ಯಾರೊಬ್ರು ತೀರ್ ಹೋದ್ರಂತೆ ಊರಲ್ಲಿ. ತೀರಿ ಹೋದಾಗ ಸಾಮಾನ್ಯವಾಗಿ ಸಂಸ್ಕಾರ ಮಾಡೋದು, ಸ್ಮಶಾನಕ್ಕೆ ಹೋಗೋದು, ಅಲ್ಲಿ ಶವ ತಗೊಂಡೋಗಿ ಅಲ್ಲಿ ಪದ್ಧತಿ ಪ್ರಕಾರ ಸಂಸ್ಕಾರ ಮಾಡ್ತಾರೆ. ಸಾಮಾನ್ಯವಾಗಿ ಆ ಸಂಸ್ಕಾರ ಮಾಡುವ ಸಂದರ್ಭದಲ್ಲಿ ಮಕ್ಕಳಲ್ಲಿ ಕರ್ಕೊಂಡು ಹೋಗಲ್ಲ, ಚಿಕ್ಕ ಮಕ್ಕಳು. ಆದ್ರೆ ಈ ಹುಡುಗ ಮಾತ್ರ ಯಾರು ಹಿಂದಕ್ಕೆ ಹೋದ್ರು ಬರ್ತಿರ್ಲಿಲ್ಲ ಅಂತ ಅಲ್ಲೋಗಿ ನಿಂತ್ಕೊಂಡ್ಬಿಡೋದು, ಕುತ್ಕೊಂಡೇ ಬಿಡೋದು. ಅವರೆಲ್ಲ ಆ ಏನು ಶವ ಇಟ್ಟು ಪೂಜೆ ಮಾಡಿ ಇದೆಲ್ಲ ಪದ್ಧತಿ ಪ್ರಕಾರ ಏನೇನ್ ಮಾಡ್ತಾರೆ ಎಲ್ಲ ಮಾಡಿ ಆದ್ಮೇಲೆ ಓ ಅವ್ರು ವಾಪಸ್ ಎಲ್ಲರೂ ಹೋದ್ಮೇಲೆ ತಾನಲ್ಲೇ ಕೂತ್ಕೊಳ್ಳೋ ಆ ಏನು ಆ ಸಮಾಧಿ ಮೇಲೆ ಆ ಕೂತ್ಕೊಂಡು ಆ ಹೂವು ಅದನ್ನೆಲ್ಲ ನೋಡಿ ಅದು ಸ್ವಲ್ಪ ತಾನು ಹೆಂಗ್ ತಿಳಿತಂಗೆ ಆ ಏನು ಆ ಅಲ್ಲ ಸ್ವಲ್ಪ ಹೊತ್ತು ಓಡಾಡಿ ಆಮೇಲೆ ಯಾವಾಗೋ ಮನೆಗೆ ಬರ್ತಾ ಇದ್ದ. ಕೊನೆಗೆ ಅದ್ಯಾವ ಮಟ್ಟಕ್ಕೆ ಹೋಯ್ತು ಅಂತ ಹೇಳಿದ್ರೆ, ಆ ಈಗೆಲ್ಲ ಶವ ಸಂಸ್ಕಾರಕ್ಕೆ ಈಗೆಲ್ಲ ವೆಹಿಕಲ್ಗಳಲ್ಲಿ ತಗೊಂಡು ಹೋಗ್ತೇವೆ, ಪಲ್ಲಕ್ಕಿಗಳಿದಾವೆ. ಅವಾಗೆಲ್ಲ ಗೋಣಿ ಚೀಲನೇ, ಗೋಣಿ ಚೀಲ ನೀಟಾಗಿ ಹೊಲ್ದ್ಬಿಟ್ಟು ತಗೊಂಡು ಹೋಗ್ತಾ ಇದ್ರು. ಆ ಗೋಣಿ ಚೀಲದಲ್ಲಿ ಎರಡು ಗಳ ಇಟ್ಕೊಂಡು ಆ ಶವವನ್ನ ತಗೊಂಡೋಗುವಂತ ಪದ್ಧತಿ ಇತ್ತು. ಆ ಚೀಲನ ಅಲ್ಲೇ ಬಿಸಾಕ್ ಬರ್ತಾ ಇದ್ರು ಸ್ಮಶಾನದಲ್ಲಿ. ಹಾಗೆ ಬಿಸಾಕಿದಂತ ಚೀಲವನ್ನ ಈ ಹುಡುಗ ಎತ್ಕೊಂಡು ಬರ್ತಾ ಇದ್ದ ಶಿವರುದ್ರಯ್ಯ. ಅದನ್ನ ಹೆಗಲ ಮೇಲೆ ಹಾಕೊಂಡು ಬರೋದು. ನೋಡಿ ಜನ ಗಾಬರಿ ಆಗ್ಬಿಡೋರು, ಏನಪ್ಪಾ ಇದು ಹಿಂಗ್ ಮಾಡ್ತಾ ಇದ್ದಾನೆ ಈ ಹುಡುಗ, ಓ ಇವನಿಗೆ ಎಲ್ಲೋ ಒಂದ್ ಕಡೆ ಈ ಮಾಟ ಮಂತ್ರ ಕಲಿತಿದ್ದಂಗೆ ಕಾಣ್ತಾನೆ ಅಂತೇಳಿ ಒಂದೊಂದು ನಮೂನಿ ಹುಚ್ಚುಚ್ಚಾಗಿ ಆ ಹುಡುಗನ ಬಗ್ಗೆ ಆರೋಪ ಮಾಡಕ್ ಶುರು ಮಾಡಿದ್ರು. ಕೆಲವರು ಕಾಡ್ಸಕ್ ಶುರು ಮಾಡಿದ್ರು, ಕೆಲವರು ಚೇಡಿಸ್ತಾ ಇದ್ರು, ಕೆಲವರು ಬಡಿತಾ ಇದ್ರು. ಹೀಗೆ ಒಂಥರ ವಿಚಿತ್ರವಾಗಿ ಆ ಹುಡುಗನನ್ನ ಏನು ನಡೆಸಿಕೊಳ್ತಕ್ಕಂಥದ್ದು ಬೇರೆ ಹಳ್ಳಿಗಳಲ್ಲಿ ಇದು ಸಹಜವಾಗಿಯೇ ನಡೀತಾ ಇತ್ತು. ಇದರ ನಡುವೆ ತುರಂತ ಅಂತ ಹೇಳಿದ್ರೆ ಇದಕ್ಕಿದ್ದ ಹಾಗೇನೆ ಆ ಅವ್ರ ತಂದೆ ಮತ್ತು ತಾಯಿ ಆ ಬಹಳ ಅತ್ಯಂತ ಅಲ್ಪ ಕಾಲದಲ್ಲಿ ವಿಧಿವಶರಾಗಿ ಬರ್ತಾರೆ. ಇವನು ಮೊದಲೇ ಏನು ಹುಡುಗ ಆಟಕ್ಕೊಟ್ಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಮನೆಯಲ್ಲಿ ಯಾವಾಗೋ ಬರ್ತಾ ಇದ್ದ, ಹೇಗೋ ಇರ್ತಾ ಇದ್ದ. ಆ ಇನ್ನ ಅವ್ರ ತಂದೆ ತಾಯಿ ತೀರ್ ಹೋದ್ಮೇಲೆ ಯಾರು ಹೇಳೋರು ಕೇಳೋರು ಆಗ್ಬಿಟ್ರು. ಅಸಾಮಾನ್ಯವಾಗಿ ಎಲ್ಲಾ ಊರುಗಳಲ್ಲಿ ಈಗಲೂ ಕೂಡ ನಮ್ಮ ಹಳ್ಳಿಗಳಲ್ಲಿ ಈ ಪ್ರತಿ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೋ ಅಥವಾ ಇನ್ನೊಂದು ಯಾವ್ದೋ ಒಂದು ದೈವಕ್ಕೋ ಪಾದಯಾತ್ರೆ ಹೋಗುವಂತ ಪರಿಪಾಠ ಇದ್ದೇ ಇರುತ್ತೆ. ಈ ಮೈಸೂರು ಕಡೆ ಆದ್ರೆ ಆ ಮರಳಿ ಮಲ್ಲಿಕಾರ್ಜುನ ಹತ್ರ ಹೋಗ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಬಹುತೇಕ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಪಾದಯಾತ್ರೆ ಬರ್ತಾರೆ ಅಥವಾ ಮೈಲಾರಲಿಂಗನಿಗೆ ಬರ್ತಾರೆ. ಈ ತರ ಒಂದು ಪಾದಯಾತ್ರೆ ಬರುವಂತ ಪದ್ಧತಿ ಇಲ್ಲಿ ಚಿಕ್ಕನಾಯಕನಹಳ್ಳಿ ಕೂಡ ಇತ್ತು. ಅಲ್ಲೊಬ್ಬ ಬಸವಣ್ಣಪ್ಪ ಅಂತಂದೇಳಿ ಒಬ್ಬ ಭಕ್ತ, ಆತ ಶ್ರೀಶೈಲಕ್ಕೆ ಅಂತೇಳಿ ಪಾದಯಾತ್ರೆಗೆ ಆ ಒಂದು ತಂಡ ತಯಾರು ಮಾಡ್ಕೊಂಡು ಊರಿನ ಜನ ಎಲ್ಲ ಭಜನೆ ಮಾಡ್ಕೊಂತ ಹೋಗ್ತಾರೆ. ತಿಂಗಳಿಗಟ್ಲೆ ಅವಾಗೆಲ್ಲ ಈ ತರ ಏನು ಯಾವುದೇ ವೆಹಿಕಲ್ ಇಲ್ಲದೆ ಇರುವಂತ ಕಾಲಘಟ್ಟ. ಹಾಗಾಗಿ ತಿಂಗಳಗಟ್ಲೆ ಅವರು ಪಾದಯಾತ್ರೆಗೆ ಅಂತಂದೇಳಿ ಅಲ್ಲಿಗೆ ಹೋಗ್ತಾರೆ. ಆ ಈ ಹುಡುಗ ಹೋಗ್ತಾನೆ, ಬರಬೇಡ ನೀನು ಅಂತಂದೇಳಿ ಹೇಳಿದ್ರು ಕೂಡ ಕೇಳಲ್ಲ. ಕೊನೆಗೆ ಅವ್ನು ಬೈದಾಗ ಇನ್ನೊಬ್ಬರು ಬೆಸ್ತರ ತಿಪ್ಪಣ್ಣ ಅಂತ ಇರ್ತಾರೆ. ಅವ್ರೇ ಬರ್ತೇನೋ ಶ್ರೀಶೈಲಕ್ಕೆ ಅಂದಾಗ ಆ ಹುಡುಗರಿಗೆ ಶ್ರೀಶೈಲ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಮಾತು ಬರಲ್ಲ ಸರಿಯಾಗಿ, ಮಾತು ಆಡಂತಿರ್ಲಿಲ್ಲ. ಹೂವು ಅಂತೇಳಿ ಕೂಡ ಹಾಕುತ್ತೆ. ಅಂತೂ ಆ ಹುಡುಗನನ್ನ ಶ್ರೀಶೈಲ ಕರ್ಕೊಂಡು ಹೋದ್ರು. ಹೋಗ್ಬೇಕಾದ್ರೆ ದಾರಿಯಲ್ಲಿ ಭಜನೆ ಪದ ಹೇಳ್ತಾ, ಶ್ರೀಶೈಲ ಅಂದ್ರೆ ಏನು, ಜ್ಯೋತಿರ್ಲಿಂಗ ಅಂದ್ರೆ ಏನು ಅಂತಂದೇಳಿ ತಿಳಿದಂತವರೆಲ್ಲ ಹೇಳ್ತಾ ಹೇಳ್ತಾ ಕತೆಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ರು. ಅಲ್ಲಿ ಹೋದ ಮೇಲೆ ಶ್ರೀಶೈಲಕ್ಕೆ ಹೋದ್ಮೇಲೆ ಹುಡುಗ ತಪ್ಸ್ಕೊಂಡ್ಬಿಟ್ಟ. ಯಾರೋ ನಾರ್ತ್ ಅಂದ್ರೆ ಉತ್ತರ ಭಾರತ ಕಡೆಯಿಂದ ಬಂದಂತ ಸಾಧುಗಳ ಗುಂಪಿನ ಜೊತೆ ಸೇರ್ಕೊಂಡ್ಬಿಟ್ಟ. ಹೀಗಾಗಿ ವಾಪಸ್ ಬರೋದು ಏನು ಅಂತ ಗೊತ್ತೇ ಆಗ್ಲಿಲ್ಲ. ವಿಚಿತ್ರ ಅಂದ್ರೆ ಉತ್ತರ ಕಡೆನೇ ಹೊರಟ್ಬಿಟ್ಟ. ಅವ್ರು ಯಾರು ಏನು ಗೊತ್ತಿಲ್ಲ, ಸುಮ್ಮನೆ ಅವ್ರು ಹೆಂಗ್ ಹೇಳ್ತಾರೆ ಹಂಗೆ ಹೊರಟೇ ಬಿಟ್ಟ. ಹೋದ ಅವ್ರ ಜೊತೆ ಕರ್ಕೊಂಡ್ರು. ಆ ಅವ್ರವ್ರದ್ದು ಸ್ವಲ್ಪ ಮಟ್ಟಿಗೆ ಹಿಂದಿನೋ ಸಂಸ್ಕೃತನೋ ಅದು ಇದು ಮಾತನಾಡ್ತಾ ಮಾತನಾಡ್ತಾ ಅವ್ರ ಜೊತೆ ರೂಢಿ ಮಾಡ್ಕೊಂಡ. ಒಂದಷ್ಟು ಕಾಲ, ಹೆಚ್ಚು ಕಡಿಮೆ ಒಂದಷ್ಟು ವರ್ಷಗಳ ಕಾಲ ಅಂದ್ರೆ ತಪ್ಪೇನಿಲ್ಲ, ಅಲ್ಲಿ ಹೋಗೇ ಬಿಟ್ಟ. ನಾರ್ತ್ ಎಲ್ಲ ಸುತ್ತಾಡಿದಂಗಾಯ್ತು. ಕೇಳಿದ್ರೆ ನಾನು ಕಾಶಿಗೆ ಹೋಗಿದ್ದೆ, ರಾಮೇಶ್ವರಕ್ಕೆ ಹೋಗಿದ್ದೆ, ಗಯಾಕ್ ಹೋಗಿದ್ದೆ, ಇದನ್ನ ಹೇಳ್ತಾ ಇದ್ದ ಅಂತ ನಂತರ ಬಂದಂತವ್ರು ಮಾತನಾಡಿದ ಕೇಳ್ತೇನೆ. ಅಂತೂ ಹಲವಾರು ವರ್ಷ ಅಂದ್ರೆ ಕೆಲವು ಕಾಲದ ನಂತರ ಮತ್ತೆ ಅದೇ ಉತ್ತರದಿಂದ ಶ್ರೀಶೈಲಕ್ಕೆ ಇನ್ನೊಂದು ಸಾಧುಗಳ ಗುಂಪು ಬಂದಾಗ ಮತ್ತೆ ವಾಪಸ್ ಈ ಶಿವರುದ್ರಯ್ಯ ಅಲ್ಲಿಗೆ ಬಂದ. ಬಂದಾದ ಮೇಲೆ ಇಲ್ಲಿನ ಈ ಕೂಡ್ಲಿಗಿ ತಾಲೂಕಿನ, ಅಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಈಗಿನ ವಿಜಯನಗರ ಜಿಲ್ಲೆ, ಆ ಕೂಡ್ಲಿಗಿ ತಾಲೂಕಿನ ಆ ಒಬ್ಬ ಸಾಹುಕಾರರು ಪತ್ರಪ್ಪ ಅಂತ ಹೇಳಿ ಅವರು ಅವರ ಕುಟುಂಬದವರಿಗೆ ಈ ಹುಡುಗ ಕಣ್ಣಿಗೆ ಬೀಳ್ತಾರೆ. ಅವರು ಕೊನೆಗೆ ಈ ಹುಡುಗನನ್ನ ಕರ್ಕೊಂಡು ಬರ್ತಾರೆ, ಆಶ್ರಯ ಕೊಡ್ತಾರೆ. ಇನ್ನು ಅಷ್ಟೊತ್ತಿಗೆ ಆಗಲ್ಲ, ನಾ ಮೊದಲೇ ಹೇಳಿದ ತಂದೆ ತಾಯಿ ತೀರು ಹೋದ್ಮೇಲೆ ಈ ಹುಡುಗನ ಬಗ್ಗೆ ಏ ಹುಡುಕ್ಸೋ ಪ್ರಯತ್ನ ಮಾಡ್ತಾರೆ, ಸಿಗ್ಲಿಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರೆ ಯಾರು ಕೂಡ. ಆದ್ರೆ ಕೊನೆಗೂ ಕೂಡ ಇಲ್ಲಿ ಈ ಆ ಏನು ಪತ್ರೆಪ್ಪನವರ ಹತ್ರ ಬಂದು ಹುಡುಗ ಆಶ್ರಯ ಪಡಿತಾನೆ. ಅಲ್ಲೂ ಏನ್ ಕೆಲಸ ಮಾಡೋದು? ದನ ಕಾಯೋದಷ್ಟೇ. ಆದ್ರೆ ಅಷ್ಟೊತ್ತಿಗಾಗಲೇ ಜ್ಞಾನ ಆತನೊಳಗೆ ಏನು ಒಂದು ಬಗೆಯ ಧ್ಯಾನ ಸ್ಥಿತಿಯಲ್ಲಿ ರೂಪುಗೊಂಡಿರ್ತಕ್ಕಂಥ ಜ್ಞಾನ ಏನಿತ್ತು ಅದು ಪ್ರಕಟ ಆಗ್ತಾ ಇತ್ತು. ಆಗಾಗ ಭವಿಷ್ಯ ಹೇಳ್ತಾ ಇದ್ದ, ಕಾಲಜ್ಞಾನ ಹೇಳ್ತಾ ಇದ್ದ. ಇದನ್ನ ಕಂಡಂತ ಗೌಡರಿಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಇದು ಹೀಗಾಗ್ಬಾರ್ದು, ಈ ಬಹಳ ದೊಡ್ಡ ಸಾಧಕರಿದ್ದಾರೆ ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ, ನಿಂಬಳಿಗೆರೆ ಅಂತಂದೇಳಿ ಅಲ್ಲೇ ಉಜ್ಜಿನಿ ಹತ್ರ, ಆ ಜಗಳೂರ್ ಹತ್ರ ನಿಂಬಳಿಗೆರೆ ಅಂತಂದೇಳಿ ಅಲ್ಲಿನ ನಿಂಬಳಿಗೆರೆ ಸಿದ್ಧಲಿಂಗಯ್ಯ ಅನ್ನುವಂಥವರ ಮನೆಗೆ ಅದೇ ಒಬ್ಬರ ಸ್ವಾಮಿ ಶಾಸ್ತ್ರಿಗಳು ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಸಿದ್ಧಲಿಂಗ ಸಿದ್ಧಲಿಂಗಯ್ಯನವರು ಕೂಡ ಬೇರೆ ಯಾರು ಅಲ್ಲ, ಈಗ ನಾನು ಹೇಳಿದಂತ ಈ ಮೊದಲು ಹೇಳಿದಂತ ಪ್ರೊಫೆಸರ್ ಜಗಳೂರವರ ತಾತ, ಅವರ ಕುಟುಂಬದ ಹಿರಿಯರು. ಅವರು ಅವ್ರ ಹತ್ರ ಹೋಗ್ಬಿಟ್ಟಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ ಈ ಹುಡುಗನ ಬಗ್ಗೆ. ಅವ್ರು ಏನ್ ಮಾಡ್ತಾರೆ, ಕೊನೆಗೆ ಆ ಮುಷ್ಟೂರು ಅಂದ್ರೆ ಜಗಳೂರಿನಲ್ಲಿ ಒಂದು ಮಠ ಇರುತ್ತೆ, ಅಲ್ಲಿ ಆ ಮುಷ್ಟೂರು ಅಜ್ಜ ಅಂತಾನೆ ಕರೀತಾರೆ. ಆ ಮುಷ್ಟೂರು ಅಜ್ಜನ ಹತ್ರ ಅಲ್ಲಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಂತೂ ಆ ಅಲ್ಲಿ ಅಂದ್ರೆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ನಾಯಕನಹಟ್ಟಿ ಆ ಏನು ಆ ಒಬ್ಬ ಗಣಾಧೀಶ್ವರ ಪಂಚಗಣಾಧೀಶ್ವರಲ್ಲಿ ಒಬ್ಬರಾಗಿರುವಂತ ತಿಪ್ಪೇರುದ್ರ ಸ್ವಾಮಿಯವರ ಸಾಧನಾ ಕ್ಷೇತ್ರ. ಆ ಕ್ಷೇತ್ರವನ್ನ ನೋಡೋದಕ್ಕೆ ಅನೇಕ ಜನ ಬೇರೆ ಬೇರೆ ಭಾಗದಿಂದ ಯಾತ್ರಾರ್ಥಿಗಳು ಬರ್ತಾ ಇದ್ರು. ಬಂದವರೆಲ್ಲ ಈ ಜಗಳೂರಿನ ಮಠದಲ್ಲಿ ಇರ್ತಾ ಇದ್ರು. ಆ ಮಠಕ್ಕೆ ಕೊನೆಗೆ ಏನ್ ಮಾಡ್ತಾರೆ, ಸಿದ್ಧಲಿಂಗಯ್ಯನವರು ಸ್ವಾಮಿಯವರು ಆ ಮಠಕ್ಕೆ ಕರ್ಕೊಂಡೋಗಿ ಅಲ್ಲಿದ್ದು ಅಂತ ನಾಗಲಿಂಗ ಅಜ್ಜ ಅವ್ರ ಹತ್ರ ಈ ಹುಡುಗನನ್ನ ಬಿಡ್ತಾರೆ. ಅಲ್ಲಿ ಅವರಿಗೆ ಗುರುಕರುಣೆಯಾಗುತ್ತೆ. ಆಶ್ಚರ್ಯ ಅಂತ ಹೇಳಿದ್ರೆ ಅಲ್ಲಿದ್ದಂತ ಗವಿಶಾಂತಾವಧೂತ್ರೆ, ಮೊದಲ ಗವಿಶಾಂತಾವಧೂತರು ಅಲ್ಲಿ ಅದೊಂದು ಏನು ಆಕ್ಚುಲಿ ಅದೊಂದು ಪಟ್ಟಾಧಿಕಾರ ಅಂದ್ರೆ ಆಚಾರ್ಯ ಪರಂಪರೆಯ ಮಠ ಅದು. ಷಟ್ಸ್ಥಲ ಬ್ರಹ್ಮಿಗಳಾಗಿದ್ದಂಥವರೊಂದು ಮಠ ಅನ್ನೋ ಮಾತು ಕೂಡ ಇದೆ. ಅದೇನೇ ಇರಲಿ, ಅಂತೂ ಆ ಮಠಕ್ಕೆ ನೀನೇ ಸ್ವಾಮಿ ಅಂತೇಳಿ ಅವರನ್ನ ಪಟ್ಟ ಮಾಡಿಬಿಡ್ತಾರೆ. ಆದ್ರೆ ಅವರಿಗೆ ಇವೆಲ್ಲ ಇಷ್ಟ ಇರ್ಲಿಲ್ಲ. ಹಾಗಾಗಿ ಬಹಳ ಬೇಗ ಅದರಿಂದ ಹೊರಗಡೆ ಬಂದು ಅಲ್ಲಿಂದ ಕಡುಕುಪ್ಪೆ, ಅಲ್ಲಿ ಏನು ಮುಷ್ಟೂರ್ ಹತ್ರ ಬರ್ತಕ್ಕಂಥ ಕಡುಕುಪ್ಪೆಗೆ ಅಲ್ಲಿ ಗವಿಗೆ ಬರ್ತಾರೆ. ಆದ್ರೆ ಅಲ್ಲಿ ಜನ ಇವರನ್ನ ಬೇರೆ ತರ ನೋಡಕ್ ಶುರು ಮಾಡ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅಂತೂ ಈ ಸಮಾಜದ ಗೊಡವೆ ನನಗೆ ಬೇಡ ಅಂತ ಹೇಳಂತೂ ನಿಮಗೆ ಬೇಕಾದಂತ ಒಬ್ಬ ಏನೋ ಒಬ್ಬ ಆ ಡಂಬಾಚಾರದ ಸಾಧು ಬರ್ತಾನೆ ಅಂತೇಳಿ ಹೋಗ್ತಾರೆ. ಕೊನೆಗೆ ಅಲ್ಲೊಬ್ಬ ನಿಷ್ಕಾಮಾನಂದ ಅಂತಂದೇಳಿ ಹೆಸರಿನ ಒಬ್ಬ ಸಾಧು ಬರ್ತಾನೆ. ಬಹಳ ದೊಡ್ಡ ಆ ಏನು ಮಟ್ಟದಲ್ಲಿ ಅಲ್ಲೆಲ್ಲ ಜನ ಸೇರ್ತಾರೆ, ಕಾಣಿಕೆ ಕೊಡ್ತಾರೆ, ಇದೆಲ್ಲ ಬದಲಾವಣೆಗಳಾಗ್ತವೆ. ಕೊನೆಗೆ ಅದೊಬ್ಬ ಕಪಟಿ ಅಂತೇಳಿ ಆತನನ್ನ ಮುಂಬೈ ಪೊಲೀಸರಿಂದ ಅರೆಸ್ಟ್ ಮಾಡೋದು ಘಟನೆ ಕೂಡ ನಡೆದು ಹೋಗುತ್ತೆ. ಇದೆಲ್ಲದರ ಭವಿಷ್ಯವನ್ನು ಕೂಡ ಈ ಯಾರು ಗವಿಶಾಂತ ಅವಧೂತರು ಹೇಳಿರ್ತಾರೆ.
ಅದಾದ ಮೇಲೆ ಅಲ್ಲಿಂದ ಕಡುಕುಪ್ಪೆಯಲ್ಲಿಂದ ಮತ್ತೆ ಅವರು ವಾಪಸ್ ಈ ಈ ಮಠಗಳ ಸಹವಾಸ ಬೇಡ ಅಂತೇಳಿ ಅವರು ನೇರವಾಗಿ ಕಂದಿಕೆರೆಗೆ ಬರ್ತಾರೆ. ಅಲ್ಲಿನ ಒಂದು ಹೊಲದಲ್ಲಿ ಅವರೊಂದು ಗುಡಿಸಲು ಹಾಕೊಳ್ತಾರೆ. ಅದಕ್ಕಿಂತ ಮುಂಚೆ ಅಲ್ಲೊಂದು ಜಡೇಶ್ವರ ಶಿವಯೋಗಿಗಳು ಅಂತೇಳಿ ಅಲ್ಲೊಂದು ಗದ್ದಿಗೆ, ಈಗೇನು ಕಂದಿಕೆರೆ ಕ್ಷೇತ್ರ ಅಂತ ನಾವು ಮಾತನಾಡ್ತೇವೆ, ಅದು ಜಡೇಶ್ವರ ಶಿವಯೋಗಿಗಳ ಒಂದು ಸಾಧನಾ ಕ್ಷೇತ್ರ. ಅಲ್ಲಿ ಆಶ್ಚರ್ಯ ಅಂತ ಹೇಳಿದ್ರೆ ಯಾರು ಬಂದ್ರು ಕೂಡ ಆ ಕ್ಷೇತ್ರದಲ್ಲಿ ಇರೋದಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರು ನಿಜವಾದ ತಪಸ್ವಿಗಳು ಅನ್ನುವಂಥದ್ದು. ಅಲ್ಲಿ ಈಗ ಕೂಡ ಹುತ್ತು ಇದೆ. ಬಹುಶಃ ಯಾರಾದ್ರೂ ತಾವು ಆ ಕ್ಷೇತ್ರಕ್ಕೆ ಹೋದವರು ಗಮನಿಸಬಹುದು. ಆ ಹುತ್ತು ಇದೆ. ಆ ಆ ಹುತ್ತಿನಲ್ಲಿ ಆ ಏನು ಆ ಅಲ್ಲಿರುವಂತ ಘಟಸರ್ಪ ಅದು ಗುರುಗಳ ಪ್ರತೀಕ ಅನ್ನುವಂತ ನಂಬಿಕೆ ಈಗಲೂ ಕೂಡ ಜನಗಳಲ್ಲಿ ಇದೆ. ಅಂತೂ ಕೊನೆಗೆ ಅವರಾದ ನಂತರ ಮತ್ತೊಬ್ರು ಬರ್ತಾರೆ, ಮತ್ತೊಬ್ರು ಬರ್ತಾರೆ, ಅವ್ರಿಗೆ ಯಾರಿಗೂ ಕೂಡ ಅವಕಾಶ ಆಗದೇನೆ ಈ ಗವಿಶಾಂತ ಅವಧೂತರಿಗೆ ಅಲ್ಲಿ ಇರೋದಕ್ಕೆ ಅವಕಾಶ ಆಗುತ್ತೆ. ಅದರ ನಡುವೆ ಈ ಅವಧೂತರು ನನಗೆ ಕಾ ಏನೋ ಪಟ್ಟಾಭಿಷೇಕ ಮಾಡಿದ್ರು ಅಂತ ಹೇಳಿದಲ್ಲ, ಆ ಕಾವಿ ಬೇಡ, ಕಮಂಡಲು ಬೇಡ ಅಂತ ಎಲ್ಲವನ್ನ ಬಿಟ್ಟು ಬಿಟ್ಟು ಕೇವಲ ಒಂದು ಬಿಳಿ ಜುಬ್ಬ, ಅದು ಮೊಳಕಾಲ್ ಮೇಲೆ ಜುಬ್ಬ, ಅವ್ರು ಕುಡಿತಾ ಇದ್ದದ್ದು ಒಂದು ಟೀ, ಕಪ್ ಟೀ, ಅದು ಒಂದೊಂದ್ಸಲ ಟೀ ಮತ್ತೆ ಒಂದು ಚುಟ್ಟ ಸೇದೋದು, ಕೆಲವು ಸಮಯ ಸೇಂದಿ ಕುಡಿತಾ ಇದ್ರು ಅಂತ ಕೂಡ ನಾವು ಕೇಳ್ತೇವೆ. ಅಂತೂ ಒಂದು ರೀತಿಯಲ್ಲಿ ಆ ಆ ಏನು ಯಾರಿಂದಲೂ ಕೂಡ ಏನನ್ನೂ ಬಯಸದೇ ಇರುವಂತ ನಿರುಮ್ಮಳ ವ್ಯಕ್ತಿತ್ವ, ಮೇರು ಸಾಧಕತನ ಅಂತ ಕರೀತೀವಲ್ಲ ಹಾಗೆ. ಅವ್ರು ಎಷ್ಟು ಕಟ್ಟಿದ್ರಪ್ಪ ದುಡ್ಡು ಅಂತ ಹೇಳಿದ್ರೆ ನಾಲ್ಕಾಣಿ ಕೊಡು ಅಂತಿದ್ರಂತೆ. ಯಾರ ಹತ್ರ ಬಂದ್ಬಿಟ್ಟು ಏ ನಾಲ್ಕಾಣಿ ಕೊಡೋ ಅಂತ ಹೇಳಿಬಿಟ್ರೆ ಅಷ್ಟೇ, ಎಲ್ಲ ಅಂದ್ರೆ ಒಂದ್ ರೂಪಾಯಿ ಕೊಡು. ಅವರು ಒಬ್ಬ ಟೈಲರ್ ಅವರಿಗೆ ಅವರಿಗೆ ಜುಬ್ಬ ಅವ್ರು ಕೊಟ್ಟಿದ್ರೆ ಅವರಿಗೆ ಪುಕ್ಸಟೆ ನೀನ್ ಹಂಗೆಲ್ಲ ಫ್ರೀ ಸರ್ವಿಸ್ ಮಾಡಬಾರ್ದು ಅಂತೇಳಿ ಅಲ್ಲಿ ಹೋಗಿ ನಾಲ್ಕಾಣಿದ ರೂಪಾಯಿನ ಯಾರೋ ಕೊಟ್ಟ ತಕ್ಷಣ ಮತ್ತೆ ಅವನಿಗೆ ದುಡ್ಡೋಗಿ ದುಡ್ಡು ಕೊಟ್ಟು ಬರ್ತಿದ್ರಂತೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವರಲ್ಲಿ ನಿಷ್ಕಲ್ಮಶ ನಿರ್ವೇ ಅಂದ್ರೆ ಒಂದ್ ರೀತಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಹಣದ ಮೋಹ ಇರ್ಲಿಲ್ಲ. ಉಂಡ್ರೆ ಊಟ ಮಾಡಿದ್ರೆ ಮಾಡಿದಂಗೆ, ಇಲ್ಲದ್ರೆ ಇಲ್ಲ. ಚಹಾ ಕುಡ್ದದ್ದು ಕುಡ್ದದ್ದೆ, ಯಾರಾದ್ರೂ ಕೊಟ್ರೆ ಸರಿ, ಇಲ್ಲದ್ರೆ ಇಲ್ಲ. ಯಾರಾದ್ರೂ ಮನೆಗೆ ಹೋಗ್ಬಿಟ್ರೆ ಅಲ್ಲೇನಾದ್ರೂ ಅವ್ರು ಅವ್ರ ತುತ್ತು ಪ್ರಸಾದ ಕೊಟ್ರೆ ಸರಿ, ಇಲ್ಲದ್ರೆ ಯಾವ ಬೇಸರ ಪಟ್ಕೊಳ್ತಿರ್ಲಿಲ್ಲ. ಆ ತಮಗೇನಾದ್ರೂ ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗ್ಬೇಕು ಅನ್ಸ್ಬಿಟ್ರೆ ಖುಷಿಯಿಂದ ಹೋಗ್ಬಿಡೋದಂತೆ. ಹೋಗ್ಬಿಟ್ಟು ನಾನು ನೋಡವ ಹಿಂಗ್ ಹಿಂಗ್ ರೊಟ್ಟಿ ಕೊಡು ಅಂತ ಕೇಳಿ ಆ ಯಾರ ಮನೆಯಲ್ಲಿ ಅವ್ರಿಗೆ ರೊಟ್ಟಿ ಕೊಟ್ರು ಇವತ್ತು ಅವರು ಅಗರ್ಭ ಶ್ರೀಮಂತರಾಗಿದ್ದಾರೆ ಅನ್ನೋ ಮಾತನ್ನ ಕೇಳ್ತೇವೆ. ಮಕ್ಕಳಿಲ್ದೆ ಇದ್ದಂತಹ, ಮಕ್ಕಳಿಲ್ದೇ ಪರಿತಪಿಸ್ತಾ ಇದ್ದಂಥವ್ರ ಮನೆಗೆ ಹೋಗಿ ಏನವ ನನಗೆ ರೊಟ್ಟಿ, ನನಗೆ ನನಗೆ ಹಸಿವೆ ಬಂದಂತೆ ಕೊಡು ಅಂತೇಳಿ ಅವ್ರು ಊಟ ಕೊಟ್ಮೇಲೆ ನಿನಗೆ ಎರಡು ತಾಮ್ರ ಚೆಂಬು ಬರ್ತಾವ ನಿಮ್ ಮನೆಗೆ ಅಂತ ಹೇಳ್ತಿದ್ರಂತೆ. ಆ ತಾಮ್ರ ಚೆಂಬು ಅಂದ್ರೆ ಎರಡು ಗಂಡು ಹುಡುಗರು ಆದವು. ಈಗಲೂ ಕೂಡ ಆ ಮನೆತನದವರು ಕಂದಿಕೆರೆಯಲ್ಲಿ ಇದ್ದಾರೆ. ಪ್ರಾಯಶಃ ಅವರ ನಾವು ಇದನ್ನ ಪವಾಡಗಳು ಅಂತ ತಿಳ್ಕೊಳ್ಬೇಕು, ಲೋಕೋದ್ಧಾರಕ್ಕಾಗಿ ಅಥವಾ ಸಂಕಷ್ಟದಲ್ಲಿರುವಂತವರ ಆ ಕಷ್ಟಗಳ ನಿವಾರಣೆ ಮಾಡಿರುವಂತ ಆ ಒಂದು ಚೇತನ ಅಂತ ಕರಿಬೇಕು. ಶಬ್ದಗಳಿಂದ ನಾವು ಮಾತ್ರ ಅಷ್ಟೇ, ಯಾಕಂದ್ರೆ ಅವ್ರಿಗೆ ಅವು ಯಾವ ಸೋಂಕುಗಳ ಅಗತ್ಯವಿಲ್ಲ. ಹಾಗಾಗಿ ನಾನು ಅವರನ್ನ ಅವರ ಒಟ್ಟು ನಡೆಗಳನ್ನ ನಾನು ತಿಕ್ಕಲಯ್ಯನ ಹೆಜ್ಜೆಗಳು ಅಂತ ಗುರುತಿಸಿದೆ. ಅಂದ್ರೆ ಹೇಗಿರ್ತಿದ್ರು ಅನ್ನೋದು ಕನ್ಫರ್ಮ್ ಆಗಿ ಹೇಗೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅನೇಕ ಸಲ ಇದೇ ಜಗಳೂರು ಸರ್ ಜೊತೆ ಮಾತಾಡಿದ್ದಿ ಮಾತಾಡ್ತಿದ್ರಂತೆ. ಅವ್ರ ಮನೆ ಮುಂದೆನೆ ಹೋಗ್ತಾ ಚಾ ಕುಡ್ಕೊಂಡು ಹೋಗ್, ಏ ಬರೋ ಚಾ ಕುಡಿ ಏನಂತೀರಿ, ಚಾ ಕುಡಿದ್ಬಿಟ್ಟು ಆರಾಮಾಗಿ ಲೋಕಾಭಿರಾಮ ಮಾತಾಡ್ತಾ ಹೋಗ್ತಾ ಇದ್ರು. ಆಗ ನಮಗೆ ಅವರು ಏನು ಅಂತ ಅವರ ಮಹತ್ವ ನಮಗೆ ಗೊತ್ತೇ ಆಗ್ಲಿಲ್ಲ ಅನ್ನುವಂತ ಆ ಏನೋ ಮರುಕದ ಮಾತುಗಳನ್ನ ಅಥವಾ ಸಂಕಟ ಪಡೋದನ್ನ ನಾವು ಅನೇಕ ಸಲ ಈಗಲೂ ಕೂಡ ಸರ್ ಜೊತೆ ಮಾತಾಡಬೇಕಾದ್ರೆ ಕೇಳ್ತಾ ಇರ್ತೇನೆ. ಸೊ ಹೀಗಾಗಿ ಪ್ರಾಯಶಃ ಬೂದಿ ಮುಚ್ಚಿದ ಕೆಂಡದಂತೆ ತಮ್ಮ ಇಡೀ ಬಾಳಿನುದ್ದಕ್ಕೂ ಕೂಡ ಕಾಣಿಸಿಕೊಂಡಂಥವರು ಈ ಇಮ್ಮಡಿಗವಿ ಶಾಂತಾವಧೂತರು. ಈಗಲೂ ಕೂಡ ಅವರ ಗದ್ದುಗೆಯಲ್ಲಿ ಒಂದು ಪವಾಡ ರೀತಿಯಲ್ಲಿ ಪುಷ್ಪ ಕೊಡುವಂತ ಒಂದು ಒಂದು ಏನು ಆ ಒಂದು ಘಟನೆ ನಡೆಯುತ್ತೆ. ನಾವೇನಾದ್ರೂ ನಮ್ಮ ಮನಸ್ಸಿಗೆ ಅಂದುಕೊಂಡ್ರೆ ಅಲ್ಲಿ ಪುಷ್ಪ ಸಿಗುತ್ತೆ. ಆ ಪುಷ್ಪ ಬಲಗಡೆಗೆ ಎಡಗಡೆಗೆ ಆ ರೀತಿ ಬೇರೆ ಬೇರೆ ಏನೋ ಆ ಅಲ್ಲಿ ಪದ್ಧತಿಗಳೆಲ್ಲ ಹೇಳ್ತಾರೆ. ಈಗಲೂ ಕೂಡ ಅಜ್ಜ ಇದಾನೆ ಇಲ್ಲ ಅನ್ನುವಂತ ಇಲ್ಲ ಅನ್ನುವಂತ ರೀತಿಯಲ್ಲಿ ಈ ಅವಧೂತರ ಆ ಆ ಒಂದು ಇರವನ್ನ ಕುರಿತಂತೆ ಆ ಏನು ಆ ಮಾತುಗಳು ನಮ್ಮ ಸುತ್ತಮುತ್ತ ಕೇಳಿ ಬರ್ತವೆ. ಇಷ್ಟು ಮಾತುಗಳನ್ನ ಆ ತಮ್ಮ ಜೊತೆಗೆ ಹಂಚಿಕೊಳ್ತಾ ನಾನು ಏನಿದ್ರು ಕೂಡ ಒಂದಿಷ್ಟು ಸಂಕ್ಷಿಪ್ತವಾದಂತ ನನ್ನದೇ ಆದಂತ ಪರಿಮಿತಿಯಲ್ಲಿ ನಾನು ತಮ್ಮೊಂದಿಗೆ ಆ ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ಇಲ್ಲಿವರೆಗೂ ಕೂಡ ತಾಳ್ಮೆಯಿಂದ ಕೇಳಿದಂತ ತಮ್ಮೆಲ್ಲರಿಗೂ ಕೂಡ ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ.